ದೊರೆವ ಜೀತಕೆ ದುಡಿತ, ಮರುದಿನದ ಚಿಂತೆ ಮಿತ ಹೊರೆಯ ಹಗುರಾಗಿಸುವ ಕೆಳೆಯರೊಡನಾಟ ಸರಳತೆಯ ಪರಿತುಷ್ಟಿ ಪರಮಾರ್ಥ ದೃಷ್ಟಿ ಇವು ಸರಿಗೂಡೆ ಸುಕೃತವದು ಮಂಕುತಿಮ್ಮ.
ಸರಳತೆಯ
ಇತ್ತೀಚೆಗೆ ನಾವು ಈ ಮಿನಿಮಲಿಸ್ಟಿಕ್ ಲೈಫ್ ಅನ್ನೋ ಒಂದು ಪದಗಳನ್ನ ಕೇಳ್ತಾ ಇರ್ತೀವಿ. ಅಂದರೆ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೇ ಅಂತ. ಉದಾಹರಣೆಗೆ ನಮ್ಮ ಜೀವನಕ್ಕೆ ಬೇಕಾದ ಎಷ್ಟು ಹಣ ಬೇಕೋ ಅಷ್ಟನ್ನು ಮಾತ್ರ ದುಡಿಯೋದು, ಅದಾದಮೇಲೆ ನಾಳೆ ಬಗ್ಗೆ ತುಂಬ ಚಿಂತೆ ಮಾಡದೇ ಇರೋದು, ಆರಾಮಾಗಿ ಸ್ವಲ್ಪ ಇವತ್ತಿನ ನೋಡ್ಕೊಳ್ಳೋಣ ಅಂತ ಆ ರೀತಿ ಒಂದು ಭಾವನೆ. ಹಾಗೆ ಒಂದು ಒಳ್ಳೆ ಗೆಳೆತನ ಇದ್ದರೆ ಒಂದಿಷ್ಟು ಆ ದಿನ ಅಥವಾ ನಮ್ಮ ಒಂದಿಷ್ಟು ಚಿಂತೆಗಳನ್ನ ಕಡಿಮೆ ಮಾಡೋಕ್ಕೋಸ್ಕರ, ನಮ್ಮ ಕಷ್ಟಗಳನ್ನ ಹಂಚ್ಕೊಳ್ಳೋಕ್ಕೋಸ್ಕರ ಒಂದಿಷ್ಟು ಸ್ನೇಹಿತರಿದ್ದರೆ, ಸಂಘ ಸಹ ಸಹವಾಸಗಳಿದ್ರೆ, ಮತ್ತು ಒಂದು ಸರಳತೆಯ ಜೀವನ, ತುಂಬ ಎಲ್ಲ ಬೇರೆ ಬೇರೆ ಲಕ್ಸುರಿ ಅದೆಲ್ಲ ಬಿಟ್ಟು ಆರಾಮಾಗಿ ಸರಳವಾಗಿ ಎಷ್ಟು ಬೇಕೋ ಅಷ್ಟೇ ಇದ್ದಾಗ, ಆಸೆಗಳು ಕಡಿಮೆ ಇದ್ದಾಗ ಜೀವನ ಕೂಡ ಕಷ್ಟ ಆಗಲ್ಲ, ಸುಲಭವಾಗಿ ನಡ್ಕೊಂಡು ಹೋಗ್ಬಿಡತ್ತೆ ಅಂತ ಹೇಳ್ತಾರೆ. ಇಂತಹ ಸರಳತೆಯ ಜೀವನ ಇದ್ದರೆ ಆ ಪರಮಾತ್ಮನ ಬಗ್ಗೆ ಚಿಂತೆ ಮಾಡೋಕ್ಕೆ ಸಮಯ ಸಿಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲ ಅಂದರೆ ನಮ್ಮ ಬೇರೆ ಒಂದಿಷ್ಟು ಮಟಿ ಮಟೀರಿಯಲಿಸ್ಟಿಕ್ ಲೈಫ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ, ಅವನ ಬಗ್ಗೆ ಚಿಂತೆ ಮಾಡೋಕ್ಕೆ ಸಮಯ ಸಿಗಲ್ಲ. ನೀವು ಅವನ ಬಗ್ಗೆ ಚಿಂತೆ ಮಾಡಬೇಕಾ, ಸರಳತೆ ಜೀವನ ಮಾಡಿ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.